ನಮಸ್ತೆ. ಇವತ್ತು ಒಂದು ಬಸ್ ಅಂದ್ರೆ ಶೂಟಿಂಗ್ ಬಸ್ಸು ಯಾವ ತರ ಇರುತ್ತೆ ಒಳಗಡೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಅನ್ನ ಮಾಡ್ತಾರೆ. ಸೊ ಬನ್ನಿ, ಸೊ ನೋಡ್ಕೊಳ್ತಾ ಬರೋಣ. ಅಣ್ಣವ್ರಿದ್ದಾರೆ ಇಲ್ಲಿ, ಮಾತಾಡ್ಸ್ತಾ ಸೊ ಬರೋಣ. ನೋಡಿ ಸ್ನೇಹಿತರೆ,
ಇಲ್ಲಿ ಪರವಾಗಿಲ್ಲ.
ತಮ್ಮ good name sir?
Sir Dinesh ಅಂತ.
ಸರ್, ದಿನೇಶ್ ಸರ್ ಅಂತ ಈ ಬಸ್ಸಿನ ಮಾಲೀಕರು. ಓಕೆನಾ? ಈ ಬಸ್ಸಿನ ವಿಶೇಷತೆ ಬಗ್ಗೆ ಸರ್ ಸೊ ಮಾತಾಡ್ತಾ ಹೋಗ್ತಾರೆ. ಯಾರ್ಯಾರು ಬರ್ತಾರೆ, ಯಾರ್ಯಾರೆಲ್ಲ ಇದಕ್ಕೆ ಆ ಬಸ್ಸಲ್ಲಿ ಸೊ ಬರ್ತಾ ಹೋಗ್ತಾರೆ ಅಂತ ಸರ್ನೇ ಮಾತಾಡ್ತಾ ಹೋಗೋಣ. ಸರ್ ಮಾತಾಡಿ ಸರ್, ಇದ್ರ ಬಗ್ಗೆ ವಿಶೇಷತೆ ಬಗ್ಗೆ ಹೇಳಿ ಸರ್.
ಸರ್ ಇದು ಏನಿಲ್ಲ ಸರ್, ಶಿವಣ್ಣ ಶಿವಣ್ಣ ಶಿವರಾಜ್ ಕುಮಾರ್ ಅವರು ಇದು ಮಾಡಿದ್ರೆ ಇದು ಪರ್ಸ್ನಲ್ ಗಾಡಿ.
ಓಕೆ,
ಆ, ಇದು ನಾನೇ ಅವರೇ ಫುಲ್ಲು ಅವರೆಲ್ಲಿ ಶೂಟಿಂಗ್ ಇರುತ್ತೆ ಅಲ್ಲಿಗೆಲ್ಲ ಹೋಗೋದು ಕಂಟಿನ್ಯೂ ಇದು. ಬನ್ನಿ, ಅಣ್ಣನ ರೂಮ್ ತೋರಿಸ್ತೀನಿ.
ಓಕೆ,
ಮಾಮೂಲಿ ಎ ಸಿ ಇರುತ್ತೆ, ಮೇಕಪ್ ರೂಮ್ ಇರುತ್ತೆ,
ಇದೆಲ್ಲ ಬಸ್ಸಿನ ಎ ಸಿ ಇರುತ್ತೆ, ಸೊ ಮೇಕಪ್ ರೂಮು
ಹ್ಮ್, ಇದು ಫ್ರಿಜ್ ಇರುತ್ತೆ, ಫ್ರಿಜ್ ಇದೆ, ಓವನ್ ಇರುತ್ತೆ, ಮನೇಲಿ ಏನು ಬೇಕೆಲ್ಲ ಇರುತ್ತೆ.
ನೋಡಿ, ಸೊ ಎಲ್ಲ ಇರುತ್ತೆ.
ಹ್ಞೂ ಹಾಂ, ಇದು ಪರ್ಸನಲ್ ರೂಮ್ ಇದು ಅಣ್ಣಂದು, ಶಿವಣ್ಣ ರೂಮ್.
ನೋಡಿ ನೋಡಿ ಸ್ನೇಹಿತರೆ, ಇದು ಬಸ್ ಶಿವಣ್ಣ ಸರ್ದು ಓಕೆ ಪರ್ಸನಲ್ ರೂಮು ಯಾವ ತರ ಇದೆ ಅಂತ
ಹಾಂ, ನಮ್ಮ ಅಪ್ಪಾಜಿ ಫೋಟೋ ಇಟ್ಟಿದ್ದಾರೆ ಅಲ್ಲಿ.
ನೋಡಿ. ಇಲ್ಲಿ ರಾಜ್ಕುಮಾರ್ ಸರ್ ಸೊ ಫೋಟೋ ಇದೆ, ರಾಘವೇಂದ್ರ ಸ್ವಾಮಿದು ಸೊ ಫೋಟೋ ಇದೆ.
ಹ್ಞೂ
ಓಕೆನಾ? ನೋಡಿ, ಮೇಕಪ್ ಮಾಡ್ಕೊಳ್ಳೋಂಥ ಸೆಟ್ ಇದು,
ಅಣ್ಣ ಮೇಕಪ್ ಮಾಡ್ಕೊಳ್ಳೋದಿದು, ಅಣ್ಣನ ಚೇರ್ ಮೇಕಪ್ ಮಾಡ್ಕೊಂಡು ಕುತ್ಕೊಳ್ಳೋ ಅಂಥದ್ದು.
ಚೇರ್ ಇದು ನೋಡಿ,
ಇದು ಬೆಡ್ ಆ್ಯಂಡ್ ಇದು ಸೋಫಾ ಥರ ಎಲ್ಲ ಒಟ್ಟಿಗೆ ಇರುತ್ತೆ ಇದು.
ಒಟ್ಟಿಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ
ಇದು ಪರ್ಸ್ನಲ್ ರೂಮ್ ಶಿವಣ್ಣಂದು ಪರ್ಸ್ನಲ್. ಹ್ಞೂ
ಹಾ ಶಿವಣ್ಣ ಸರ್ದು ಇದು ಪರ್ಸನಲ್ ರೂಮು. ಇಲ್ಲಿಗೆ ಯಾರು ಜಾಸ್ತಿ ಬರೋದಿಲ್ಲ.
ಹಾಂ ಹಾಂ ಇದು ವಾಶ್ರೂಮ್ ಇದು.
ಓಕೆನಾ? ನೋಡಿ ವಾಶ್ರೂಮ್ ಸೊ ಒಳಗಡೆ ಯಾವ ಥರ ಸೊ ವಾಶ್ರೂಮ್ ಎಲ್ಲ ಇದೆ ಅಂತ.
ಹ್ಞೂ
ಸೊ ನೋಡಿ, ಇದ್ರೊಳಗೆ ಸುಧಾ ಎ ಸಿ ಸುಧಾ ಇದೆ, ಸೂಪರ್ ಆಗಿದೆ.
ಹ್ಞೂ ಬಾ, ಡೋರ್ ಹಾಕಂಗೆ, ಡೋರ್ ಡೋರ್ ಹಾಕ ಬಾ. ಇಲ್ಲೊಂದು ಶವರ್ ಗಿವರ್ ಎಲ್ಲ ಇರುತ್ತೆ ಇಲ್ಲಿ, ಈ ಥರ ಶವರು,
ನೋಡಿ ಇದು ಇಲ್ಲೊಂದು ವಾಶ್ರೂಮ್ ಇದೆ, ಶವರ್ ಇದೆ, ಮುಖ ತೊಳ್ಕೊಳ್ಳೋಕ್ಕೆ ಸೊ ಎಲ್ಲ ಸುಧಾ ಇದೆ.
ವಾಶ್ ಬೇಷನ್ನು,
ಬನ್ನಿ ಸರ್.
ಗೀಜರ್ ಎಲ್ಲ ಇರುತ್ತೆ ಇದ್ರಲ್ಲಿ ಸ್ನಾನಕ್ಕೆ.
ಹಾ ಇದ್ರಲ್ಲಿ ಗೀಜರ್ ಎಲ್ಲ ಸೊ ವ್ಯವಸ್ಥೆ ಇರುತ್ತೆ.
ಹ್ಞೂ ಹ್ಞೂ
ಸರ್ ನಿಮ್ಮ ಬಗ್ಗೆ ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಾ ಸರ್?
ಸರ್ ನಾನು ಒಂದು ಟ್ವೆಂಟಿ ಇಯರ್ಸಿಂದ ಮಾತಾಡ್ತೀನಿ ಮಾಡ್ತಿದ್ದೀನಿ ಸರ್ ಇದನ್ನ.
ಟ್ವೆಂಟಿ ಇಯರ್ಸ್ ಇಂದ ಸೊ ಮಾಡ್ತಾ ಮಾಡ್ತಾ ಇದ್ದೀರಾ ಸರ್. ನಿಮ್ಮ ಅನುಭವನ ಹೇಳಿ ಸರ್.
ಸರ್ ಏನು ಅನುಭವ, ಮಾಮೂಲಿ ಎಲ್ಲ ಸೆಲೆಬ್ರಿಟಿಗಳಿಗೂ ಕೊಡ್ತೀವಿ
ಓಕೆ, ಯಾರ್ಯಾರು ಬರ್ತಾರೆ ಸರ್ ಈ ಬಸ್ಸಲ್ಲಿ? ಯಾರ್ಯಾರು ಕೂತ್ಕೊಂಡಿದ್ದಾರೆ?
ಸರ್. ಸೇಮ್ ಗಾಡಿ ಎಸ್ ಆರ್ ಕೊಡ್ತೀನಿ, ಮತ್ತು ಇವರು ಮುರಳಿ ಸಾರಿಗೆ ಪರ್ಸನಲ್ ಗಾಡಿ ಕೊಡ್ತೀನಿ, ಡಾಲಿ ಧನಂಜಯ್ ಸಾರಿಗೆ ಕೊಡ್ತೀನಿ, ಮಾಮೂಲಿ ರಚಿತಾ ಮೇಡಮ್ ಅವ್ರಿಗೆ ಕೊಡ್ತೀನಿ, ಮಾಮೂಲಿ ಶಿವರಾಜ್ ಕುಮಾರ್ ಕೊಡ್ತೀನಿ.
ಓಕೆ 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 ಓಕೆ
ಅಣ್ಣನ ಜೊತೆ ಕೆಲಸ ಮಾಡ್ಕೊಂಡು ಇದು ಅದ್ರ ಜೊತೆಗೆ ಇದನ್ನು ಕೆಲಸ ಮಾಡೋದು.
ಓಕೆ
ಶಿವಣ್ಣನ ಆಫೀಸಲ್ಲಿ ನಾನೇ ಎಲ್ಲ ನೋಡ್ಕೊಳ್ಳೋದು, ಯೂನಿಟು ಕ್ಯಾಮ್ರಾ ಎಲ್ಲ ಅವ್ರು ಅವ್ರ ಜೊತೆಗೆ ಇರೋದು ನಾನೇ.
ಎಲ್ಲ ಓಕೆ ಓಕೆ ಓಕೆ
ಒಂದು ಟ್ವೆಂಟಿ ಇಯರ್ಸಿಂದ ಶಿವಣ್ಣನ ಜೊತೆ, ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ಶಿವಣ್ಣ ಅವ್ರ ಜೊತೆನೇ ಇದ್ದೀನಿ.
ಶಿವಣ್ಣ ಸೊ ಇದ್ದೀರಾ.
ಕೆಲಸ ಮಾಡ್ತಾ ಇರೋದು. ಅದ್ರ ಜೊತೆಗೆ ಕ್ಯಾರವನ್ನು ಎಲ್ಲರಿಗೂ ಕೊಟ್ಟು ಈ ಥರ ಪರ್ಸನಲ್ ಬಾಸ್ ಅಂತ ಕ್ಯಾರವನ್ ಇರ್ತೈತಲ್ಲ, ಅದ್ರ ಓನರ್ ನಾನೇ.
ಓಕೆ
ಒಂದು ಹತ್ತು ಗಾಡಿ ಇದೆ ನಮ್ಮದು, ಹತ್ತು ಹನ್ನೆರಡು ಗಾಡಿ ಇದೆ.
ಓಕೆ ಓಕೆ ಓಕೆ
ಎಲ್ಲ ಪರ್ಸನಲ್ ಸೆಲೆಬ್ರಿಟಿಗಳಿಗೆ ಕೊಡ್ತೀವಿ ಅದು.
yes sir yes sir thank you so much sir, ನಿಮ್ಮ ಅಮೂಲ್ಯವಾದ so time so ಕೊಟ್ಟಿದ್ದಕ್ಕೋಸ್ಕರ thank you so much sir.
Thank you, thank you.
I like sir.
Okay okay.